ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಮನೆ ಕಟ್ಟಲು ಖಂಡಿತವಾಗಿ ಸಿಮೆಂಟ್ ಒಂದು ಬಹಳ ಅವಶ್ಯಕ ಸಾಮಗ್ರಿ. ಯಾಕಂದ್ರೆ ನೀವು ಮನೆಯಲ್ಲಿನ ಎಲ್ಲವನ್ನೂ ಬದಲಾಯಿಸಬಹುದು, ಆದ್ರೆ ಸಿಮೆಂಟ್ನ ಸಾಧ್ಯವಿಲ್ಲ. ಸಾಮಾನ್ಯವಾಗಿ ಗ್ರೇ ಸಿಮೆಂಟ್ ಅನ್ನ ನಿರ್ಮಾಣ ಕೆಲಸಗಳಿಗೆ ಮತ್ತು ವೈಟ್ ಸಿಮೆಂಟ್ ಅನ್ನ ಫಿನಿಶಿಂಗ್ ಕೆಲಸಗಳಿಗೆ ಬಳಸಲಾಗುತ್ತೆ. ಈ ಎರಡರ ನಡುವೆ ಏನ್ ವ್ಯತ್ಯಾಸ ಅಂತ ನೋಡೋಣ ಬನ್ನಿ. ಗ್ರೇ ಸಿಮೆಂಟ್. ಈ ಸಿಮೆಂಟ್ನಲ್ಲಿ ಕಬ್ಬಿಣ, ಕ್ರೋಮಿಯಂ, ಮ್ಯಾಂಗನೀಸ್ ಮತ್ತು ಮೆಗ್ನೀಷಿಯಂ ಆಕ್ಸೈಡ್ ಇರುತ್ತೆ. ಇದರಿಂದಾಗಿ ಇದು ಬೂದು ಬಣ್ಣ ಮತ್ತು ಒರಟಾಗಿ ಇರುತ್ತೆ. ಇದನ್ನ ತಯಾರಿಸೋದಕ್ಕೆ ಕಡಿಮೆ ಸಮಯ ಹಿಡಿಯುತ್ತೆ ಮತ್ತೆ ಇದು ಬಹಳ ಅಗ್ಗ ಕೂಡ. ಇದು ಯಾವುದೇ ಕಟ್ಟಡವಾಗಲಿ ಅದಕ್ಕೆ ಶಕ್ತಿಯನ್ನ ಒದಗಿಸುತ್ತೆ. ಸಾಮಾನ್ಯವಾಗಿ ಮನೆ ಕಟ್ಟುವಾಗ ಅಲ್ಟ್ರಾಟೆಕ್ ಪಿಪಿಸಿ ಸಿಮೆಂಟ್ನ ಬಳಸೋದ್ರಿಂದ ನಿಮಗೆ ಹೆಚ್ಚಿನ ಲಾಭವಾಗುತ್ತೆ. ವೈಟ್ ಸಿಮೆಂಟ್. ಈ ಸಿಮೆಂಟ್ನಲ್ಲಿ ಕಬ್ಬಿಣ ಮತ್ತು ಮ್ಯಾಂಗನೀಸ್ ಇರುತ್ತೆ. ಇದರಲ್ಲಿ ಆಕ್ಸೈಡ್ಗಳು ಇಲ್ಲದಿರುವ ಕಾರಣ ಇದರ ಬಣ್ಣ ಬಿಳಿಯಾಗಿರುತ್ತೆ. ಇದೊಂದು ನುಣುಪಾದ ಸಿಮೆಂಟ್ ಆಗಿದೆ. ಇದನ್ನ ತಯಾರಿಸೋದಕ್ಕೆ ಸಾಕಷ್ಟು ಸಮಯ ಬೇಕು ಮತ್ತು ಇದು ಗ್ರೇ ಸಿಮೆಂಟ್ಗಿಂತ ದುಬಾರಿಯಾಗಿದೆ. ವೈಟ್ ಸಿಮೆಂಟ್ ಅನ್ನ ಹೆಚ್ಚಾಗಿ ಎಲ್ಲಿ ಅಂದರೆ ಮನೆಯ ಫಿನಿಶಿಂಗ್ ಕೆಲಸಗಳಲ್ಲಿ ಬಳಸಲಾಗುತ್ತೆ. ಮನೆಗೆ ಬಿರ್ಲಾ ವೈಟ್ ಸಿಮೆಂಟ್ ಅನ್ನು ಉಪಯೋಗಿಸೋದ್ರಿಂದ ನೀವು ನಿಮ್ಮ ಮನೆಗೆ ನಿಮಗಿಷ್ಟವಾಗುವ ಲುಕ್ ಅನ್ನ ಕೊಡಬಹುದು. ಇಷ್ಟು ಹೊತ್ತು ನಾವು ಮಾತಾಡಿದ್ದು ಗ್ರೇ ಸಿಮೆಂಟ್ ಮತ್ತು ವೈಟ್ ಸಿಮೆಂಟ್ನ ಬಗ್ಗೆ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯಮಾತು ಅಲ್ಟ್ರಾಟೆಕ್ನ ಜೊತೆ.